ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಉತ್ತರ ಪ್ರದೇಶದಲ್ಲಿ ಸಂಬಾಲ್ ರೀತಿಯ ಮತ್ತೊಂದು ಹಿಂಸಾಚಾರವನ್ನು ನಡೆಸೋ ಪ್ರಯತ್ನವನ್ನು ಮಾಡಲಾಗತ್ತೆ. ಅದರಲ್ಲೂ Yogi Adityanath ಅವರ ಆಡಳಿತ ಸರಿ ಇಲ್ಲ ಅನ್ನೋದನ್ನು ಬಿಂಬಿಸೋಕೆ ಇಂತಹ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಇಲ್ಲಿ ಇದನ್ನು ನಡೆಸಿದವನು ಒಬ್ಬ ಸಂಸದ, ಅದು ಕೂಡ ಪೊಲೀಸರನ್ನೇ ಟಾರ್ಗೆಟ್ ಮಾಡೋ ಯೋಚನೆಯನ್ನ ಮಾಡಿದ್ರು. ಪೊಲೀಸರ ಮೇಲೆ ಹಲ್ಲೆಯನ್ನ ಮಾಡೋದಕ್ಕೆ ಮುಂದಾದ್ರು. ಅದರಲ್ಲೂ ಈ ಹಿಂಸಾಚಾರವನ್ನು ಮಾಡೋಕೆ ಆತ ಬಳಸಿಕೊಂಡಿರೋದು ಮಾತ್ರ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಹೆಸರನ್ನ. ಆತ ತಪ್ಪಿಸಿಕೊಳ್ಳೋಕೆ ಬಳಸ್ತಾ ಇರೋದು ದಲಿತರು ಅನ್ನೋ ಕಾರ್ಡನ್ನ. ಈಗ ಉತ್ತರ ಪ್ರದೇಶದ ಪೊಲೀಸರು ಎಲ್ಲರನ್ನ ಹುಡುಕಿ ಹುಡುಕಿ ಎಡೆಮುರಿಯನ್ನ ಕಟ್ಟೋಕೆ ಶುರು ಮಾಡಿದ್ದಾರೆ. ಹೇಳಿ ಕೇಳಿ ಯೋಗಿ ಪೊಲೀಸರು ಬಿಡ್ತಾರೇನ್ರಿ? ಚಾನ್ಸೇ ಇಲ್ಲ. ಅದರಲ್ಲೂ ಈಗ ಅಲ್ಲಿ ಸದ್ಯಕ್ಕೆ ಸುಮಾರು 67 ಜನರನ್ನ ಬಂಧಿಸಿದ್ದಾರೆ. ಇನ್ನೊಂದಷ್ಟು ಜನರನ್ನ CCTV check ಮಾಡಿ ಅರೆಸ್ಟ್ ಮಾಡ್ತಾ ಇದ್ದಾರೆ. ಅವರ ಮೇಲೆ ಹಾಕ್ತಾ ಇರೋ ಕೇಸುಗಳು ಇನ್ನು ಮುಂದೆ ಹೊರಗೆ ಬಂದು ತಪ್ಪನ್ನ ಮಾಡೋದು ಇರಲಿ, ಜೈಲಿಂದ ಹೊರಗೆ ಬರೋಕೆ ಆಗ್ಬಾರ್ದು ಅಂತಹ ಕೇಸುಗಳನ್ನ ಹಾಕಿದ್ದಾರೆ. ಹಾಗಾದ್ರೆ ಉತ್ತರ ಪ್ರದೇಶದಲ್ಲಿ ನಡೀತಾ ಇರೋದೇನು? ಅಂಬೇಡ್ಕರ್ ಹೆಸರಲ್ಲೇ ಯಾಕೆ ಇದನ್ನ ಮಾಡಿದ್ರು? ಇದರ ಹಿಂದಿರೋ ಮಾಸ್ಟರ್ ಮೈಂಡ್ ಯಾರು? ಈಗ ಅವ್ರು ಯಾರು ನನಗೆ ಗೊತ್ತಿಲ್ಲ ಅಂತ ಸಂಸದ ಹೇಳ್ತಾ ಇರೋದಾದ್ರೂ ಯಾಕೆ? ಆ ಸಂಸದನಿಗೆ ಈಗ 1 2 ಎಲ್ಲವೂ ಶುರುವಾಗಿರೋದಾದ್ರೂ ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕಳೆದ ವಿಡಿಯೋದಲ್ಲಿ Yogi Adityanath ಅವರನ್ನ ಮುಗಿಸೋಕೆ ಉತ್ತರ ಪ್ರದೇಶದಲ್ಲಿ ಹಕೀಂ ಸಲಾಹುದ್ದೀನ್ ಅನ್ನೋ ವೈದ್ಯನೊಬ್ಬ 3000 ಬಂದೂಕು, 1000ಕ್ಕಿಂತ ಹೆಚ್ಚು ಕತ್ತಿಗಳು, 50,000ಕ್ಕಿಂತ ಹೆಚ್ಚು ಸಿಡಿಮದ್ದುಗಳನ್ನು ತಯಾರು ಮಾಡಿಕೊಂಡು ಇಡೀ ಒಂದು ಫ್ಯಾಕ್ಟ್ರಿಯನ್ನೇ ಮಾಡಿಕೊಂಡಿದ್ದ. ಅವನ ಮನೆಯ ಮೇಲೆ ರಾತ್ರೋರಾತ್ರಿ ಪೊಲೀಸರು ದಾಳಿಯನ್ನ ಮಾಡಿ ಎಲ್ಲವನ್ನ ಸೀಸ್ ಮಾಡಿ ಅಯೋಗ್ಯ ವೈದ್ಯನನ್ನು ಬಂಧಿಸಿದ್ರು. ಇನ್ನು ಸಂಬಾಲ್ ಗಲಭೆ ಎಲ್ಲರೂ ಮರೆಯೋಕೆ ಸಾಧ್ಯನೇ ಇಲ್ಲ ಬಿಡಿ. ಅಲ್ಲಿ ಮಸೀದಿ ಸರ್ವೆ ಮಾಡೋಕೆ ಹೋದ ಅಧಿಕಾರಿಗಳ ಮೇಲೆ ದಾಳಿಯನ್ನ ಅಲ್ಲಿನ ಮುಸಲ್ಮಾನರು ಮಾಡಿದ್ರು. ಅಲ್ಲಿ ದೊಡ್ಡ ಹಿಂಸಾಚಾರವೇ ನಡೆದಿತ್ತು. ಅದರ ಹಿಂದೆ ಇದ್ದದ್ದು ಒಬ್ಬ ಸಂಸದ, ಆತನ ಹೆಸರು ಜಿಯಾವುರ್ ರೆಹಮಾನ್ ಬಾರ್ಕ್. ಅದೇ ರೀತಿಯಾದ ಘಟನೆ ಮತ್ತೆ ಹಿಂಸಾಚಾರವನ್ನು ಮಾಡೋಕೆ ಮತ್ತೊಬ್ಬ ಯೋಗ್ಯತೆ ಇಲ್ಲದ ಸಂಸದ. ಈತ ಗೆಲ್ತಾ ಇರೋದೇ ಕೇವಲ ಜಾತಿ ಅನ್ನೋದನ್ನ ಹೇಳ್ಕೊಂಡು, ಅದರಲ್ಲೂ ಈತನ ಟ್ರ್ಯಾಕ್ ರೆಕಾರ್ಡ್ ನೋಡೋಕೆ ಹೋದ್ರೆ ಈಗಾಗಲೇ ಬಹಳಷ್ಟು ಕ್ರಿಮಿನಲ್ ಕೇಸುಗಳು ಈತನ ಮೇಲಿವೆ. ಅಂತ ಅಯೋಗ್ಯ ಸಂಸದನ ಹೆಸರೇ chandrashekhar azad ravan. ಈ ಬಡ್ಡಿ ಮಗನಿಗೆ ಅದ್ಯಾವನು ಚಂದ್ರಶೇಖರ್ ಆಜಾದ್ ಅನ್ನೋ ಪುಣ್ಯಾತ್ಮನ ಹೆಸರನ್ನ ಇಟ್ಟರೋ ಗೊತ್ತಿಲ್ಲ ರೀ. ಆದರೆ ಆ ಚಂದ್ರಶೇಖರ್ ಆಜಾದ್ ತಲೆಯಲ್ಲಿದ್ದ ಒಂದಿಷ್ಟು ದೇಶ ಪ್ರೇಮ ಇವನಿಗೆ ಇಲ್ಲ. ಇವನ ಹೆಸರಲ್ಲಿ ಇರೋ ಹಾಗೆ ರಾವಣನ ಕೆಲಸಗಳನ್ನ ಮಾಡೋಕೆ ಶುರು ಮಾಡಿದ್ದ. ಆ ರಾಮಾಯಣದ ರಾವಣ ಸೀತೆಯನ್ನು ಅಪಹರಣ ಮಾಡಿದ್ದು ಒಂದು ತಪ್ಪನ್ನು ಮಾತ್ರ ಮಾಡಿದ್ದ. ಆದರೆ ಈ ಸಂಸದ ಚಂದ್ರಶೇಖರ್ ಆಜಾದ್ ರಾವಣ ಮಾತ್ರ ಮೊದಲಿಂದ ಕೇವಲ ಗಲಭೆಗಳನ್ನು ಮಾಡಿಸೋದು, ಹಿಂದೂಗಳಿಂದ ದಲಿತರನ್ನ ಬೇರೆ ಮಾಡೋ ಪ್ರಯತ್ನವನ್ನ ಮಾಡೋದು, ಅದಕ್ಕೆ ದಲಿತರು ಏನಾದರೂ ಬೆಂಬಲ ಕೊಡದೆ ಒಪ್ಪದೇ ಇದ್ರೆ ಅಲ್ಲಿ ಹಿಂಸಾಚಾರವನ್ನು ಮಾಡಿಸೋದು, ಒಪ್ಪದೇ ಇದ್ದವರನ್ನ ಹತ್ಯೆ ಮಾಡೋ ಪ್ರಯತ್ನವನ್ನ ಮಾಡೋದು. ಹೀಗಾಗಿ ಬಹಳಷ್ಟು ಕೇಸುಗಳು ಈಗಾಗಲೇ ಆತನ ಮೇಲಿವೆ. ಆದರೂ ಎಲ್ಲೂ ಇವನು ನೇರವಾಗಿ ಭಾಗಿಯಾಗ್ತಾ ಇರಲಿಲ್ಲ.
ಅದಕ್ಕೆ ಕಾರಣ ಅವನು ಮಾಡಿಕೊಂಡಿದ್ದ bhim army ಅನ್ನೋ ಒಂದು ಸಂಘಟನೆ. ಈ ಸಂಘಟನೆ ಮಾತ್ರ ಅಂಬೇಡ್ಕರ್ ಹೆಸರಲ್ಲಿ ಇದೆ, ಆದರೆ ಅಲ್ಲಿರೋ ಸದಸ್ಯರೆಲ್ಲ ಗೂಂಡಾಗಳೇ. ಅಲ್ಲಿ ಬಳಸಿಕೊಳ್ತಾ ಇರೋದು ದಲಿತರು ಅನ್ನೋ ಕಾರ್ಡು. ಅದನ್ನು ಇಟ್ಕೊಂಡೇ ಈಗ ಅಂಥದ್ದೇ ಕೆಲಸವನ್ನ ಈ ಚಂದ್ರಶೇಖರ್ ರಾವಣ ಮಾಡೋಕೆ ಮತ್ತೊಂದು ಪ್ರಯತ್ನವನ್ನ ಮಾಡ್ತಾನೆ. ಗೆಳೆಯರೇ, ನಾಗಿನ ಕ್ಷೇತ್ರದ ಸಂಸದ chandrashekhar azad Ravana prayagraj ಬಳಿ ಇರೋ ಇಸಾಟ ಗ್ರಾಮಕ್ಕೆ ಹೋಗೋಕೆ ಹೋಗ್ತಾನೆ. ಆಗ ಅಲ್ಲಿ ಗ್ರಾಮಕ್ಕೆ ಹೋಗದ ಹಾಗೆ ಪೊಲೀಸರು ತಡೀತಾರೆ. ಇದರಿಂದ ಕೋಪಗೊಂಡ 550ಕ್ಕೂ ಹೆಚ್ಚು ಚಂದ್ರಶೇಖರ್ ಬೆಂಬಲಿಗರು ಪೊಲೀಸ್ ವಾಹನಗಳ ಮೇಲೆ ಕಲ್ಲು ತೂರಾಟವನ್ನು ಮಾಡ್ತಾರೆ. ಸುಮಾರು 13 ವಾಹನಗಳನ್ನು ಹಾನಿಗೊಳಿಸಿದ್ದಾರೆ. 12 ಪೊಲೀಸರಿಗೆ ಗಾಯಗಳಾಗಿವೆ. ಅಲ್ಲಿ ಇಸೋಟ ಗ್ರಾಮದ ನಿವಾಸಿ ದಲಿತ ರೈತ ದೇವಿ ಶಂಕರ್ ಅನ್ನೋ ವ್ಯಕ್ತಿಯನ್ನ ಹತ್ಯೆ ಮಾಡಿ ಸುಟ್ಟು ಹಾಕಲಾಗಿದೆ ಅನ್ನೋದನ್ನ ಅವರ ಕುಟುಂಬದವರು ಹೇಳಿಕೊಂಡಿದ್ರು. ಇಲ್ಲಿ ದೇವಿ ಶಂಕರ್ ಹತ್ಯೆ ಆಗಿರೋದು ಏಪ್ರಿಲ್ 13ನೇ ತಾರೀಕು. ಆದರೆ ಅವರ ಕುಟುಂಬದವರು ಈಗ ಅವನನ್ನ ಸುಟ್ಟು ಹತ್ಯೆ ಮಾಡಿದ್ದಾರೆ ಅನ್ನೋದನ್ನ ಯಾಕೆ ಹೇಳ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಆದರೂ ಆ ರೀತಿ ಏನಾದರೂ ಆಗಿದ್ರೆ ಕಾನೂನು ರೀತಿಯಲ್ಲಿ ಅಲ್ಲಿನ ಪೊಲೀಸರ ಕ್ರಮವನ್ನು ತಗೊಂಡೇ ತಗೊಳ್ತಾರೆ. ಆದರೆ ಈಗಾಗಲೇ ಅಲ್ಲಿ ಒಂದಷ್ಟು ಬಿಗುವಿನ ವಾತಾವರಣ ಇತ್ತು. ಅಲ್ಲಿಗೆ ಯಾವುದೇ ರಾಜಕಾರಣಿಗೂ ಅವಕಾಶವನ್ನು ಕೊಡ್ತಾ ಇರಲಿಲ್ಲ. ಆದರೂ ಈ chandrashekhar azad Ravana ಇಸೋಟ ಗ್ರಾಮಕ್ಕೆ ಹೋಗಿ ಅವರನ್ನ ಭೇಟಿಯನ್ನ ಮಾಡೋಕೆ ಹೋಗ್ತಾನೆ. ಆದರೆ ಅಲ್ಲಿ ಪೊಲೀಸರು ಅದಕ್ಕೆ ಅವಕಾಶವನ್ನು ಕೊಡದೆ ಆತನನ್ನು ತಡೆದು ವಾಪಸ್ ಹೋಗೋಕೆ ಹೇಳ್ತಾರೆ. ಅಷ್ಟೊತ್ತಿಗಾಗಲೇ ಈ ಸಂಸದನ ಒಂದು ಚುನಾವಣಾ ಪಕ್ಷ ಇದೆಯಲ್ಲ, ಅದರ ಹೆಸರು ಆಜಾದ್ ಸಮಾಜ್ ಪಾರ್ಟಿ ಅಂತ. ಅದರ ಒಂದಷ್ಟು ಕಾರ್ಯಕರ್ತರು ಅಲ್ಲಿಗೆ ಬಂದಿದ್ರು. ಯಾವಾಗ ಚಂದ್ರಶೇಖರ್ ರಾವಣನಿಗೆ ಗ್ರಾಮಕ್ಕೆ ಹೋಗೋದಕ್ಕೆ ಪೊಲೀಸ್ ಅವಕಾಶವನ್ನು ಕೊಡಲಿಲ್ಲ, ಇದ್ದಕ್ಕಿದ್ದ ಹಾಗೆ ಕಲ್ಲು ತೂರಾಟ ಶುರುವಾಗುತ್ತೆ. ಪೊಲೀಸರ ಮೇಲೆ ದಾಳಿ ನಡೆಯುತ್ತೆ. ಪೊಲೀಸ್ ವಾಹನಗಳನ್ನು ಜಖಂಗೊಳಿಸಿ ಬೆಂಕಿಯನ್ನು ಹಚ್ಚಲಾಗತ್ತೆ. ಅಲ್ಲಿ 12 ಪೊಲೀಸರಿಗೆ ಗಾಯ ಆಗಿದೆ. 13 ವಾಹನಗಳು ಹಾನಿಗೊಳಗಾಗಿವೆ. ಇನ್ನು ರಾವಣ ಆಗಿರೋ ಸಂಸದ ಮಾತ್ರ ಅಲ್ಲಿಂದ ಓಡಿ ಹೋಗ್ತಾನೆ. ಅಲ್ಲಿ ಸುಮಾರು 550ಕ್ಕೂ ಹೆಚ್ಚು ಮಂದಿ ಇದ್ರು ಅನ್ನೋದನ್ನ ಯಮುನಾ ನಗರದ DCP Vivek Chandra Yadav ತಿಳಿಸ್ತಾ ಇದ್ದಾರೆ. ಈಗಾಗಲೇ ಅವರಲ್ಲಿ 67 ಮಂದಿಯನ್ನ ಅರೆಸ್ಟ್ ಮಾಡಲಾಗಿದೆ. ಇನ್ನು ಅಪರಿಚಿತರನ್ನ CCTV ದೃಶ್ಯಗಳನ್ನು ಆಧರಿಸಿ ಅರೆಸ್ಟ್ ಮಾಡೋಕೆ ತಯಾರಿಯನ್ನ ಮಾಡ್ತಾ ಇದ್ದೀವಿ ಅನ್ನೋದನ್ನ DCP ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಕರ್ಮ ಅಂದ್ರೆ ಅಲ್ಲಿ ಕಲ್ಲು ತೂರಾಟ ಮಾಡಿ ಹಿಂಸಾಚಾರವನ್ನ ಮಾಡೋಕೆ ಪ್ರಯತ್ನ ಪಟ್ಟವರು ಈಗ ಅರೆಸ್ಟ್ ಆದವರೆಲ್ಲ ಈ ಸಂಸದ chandrashekhar azad Ravana ಮಾಡ್ಕೊಂಡಿರೋ bhim army ಸಂಘಟನೆಗೆ ಸೇರಿದವರು ಅನ್ನೋದು. ಅಲ್ಲಿಗೆ ಯೋಚನೆಯನ್ನ ಮಾಡಿ ಈ bhim army ಅನ್ನೋದನ್ನ ಹೇಳ್ಕೊಂಡು ಅಂಬೇಡ್ಕರ್ ಹೆಸರನ್ನ ಅದ್ಯಾವ ರೀತಿ ದುರ್ಬಳಕೆ ಮಾಡಿಕೊಳ್ತಾ ಇದ್ದಾರೆ ಅಂತ. ಇನ್ನು ಈಗ ಇವರೆಲ್ಲರ ಮೇಲೆ ಗೂಂಡಾ ಕಾಯ್ದೆ ಮತ್ತೆ ಸೆಕ್ಷನ್ 124A ಅಡಿಯಲ್ಲಿ ದೇಶ ವಿರೋಧಿ ಕೃತ್ಯ ಅನ್ನೋದನ್ನ ಈಗಾಗಲೇ FIR ಹಾಕಲಾಗಿದೆ. ಅಲ್ಲಿ ಆಗಿರೋ ನಷ್ಟವನ್ನು ಆರೋಪಿಗಳಿಂದಲೇ ವಸೂಲಿ ಮಾಡಲಾಗುತ್ತೆ ಅನ್ನೋದನ್ನ ಅಲ್ಲಿನ DCP Vivek Chandra Yadav ಹೇಳ್ತಾ ಇದ್ದಾರೆ. ಇನ್ನು ಇಲ್ಲಿ ಅರೆಸ್ಟ್ ಮಾಡಿದವರನ್ನ ಭಾನುವಾರದಿಂದ ಇಲ್ಲಿಯವರೆಗೂ ಸುಮಾರು 18 ಗ್ರಾಮಗಳಲ್ಲಿ ಹುಡುಕಿ ಬಂಧನವನ್ನು ಮಾಡಲಾಗಿದೆ.
ಇದರ ಹಿಂದೆ bhim army ಸಂಘಟನೆಯ ಅಧ್ಯಕ್ಷ chandrashekhar azad Ravana ಮತ್ತೆ ಅದರ ಉಪಾಧ್ಯಕ್ಷನ ಕೈವಾಡ ಇದೆ ಅನ್ನೋದನ್ನ ಪೊಲೀಸರು ಈಗಾಗಲೇ ದಾಖಲು ಮಾಡಿಕೊಂಡಿದ್ದಾರೆ. ಆದರೆ ಚಂದ್ರಶೇಖರ್ ರಾವಣ ಇದ್ದಕ್ಕಿದ್ದ ಹಾಗೆ ಇನ್ಸ್ಟಾಗ್ರಾಮಲ್ಲಿ ಲೈವ್ ಬರ್ತಾನೆ. ಬಂದವನೇ ಅಲ್ಲಿ ಅರೆಸ್ಟ್ ಆಗಿರೋ ಯಾರು ಕೂಡ ಭೀಮ್ ಆರ್ಮಿಗೆ ಸೇರಿದವರಲ್ಲ, ಯೋಗಿ ಸರ್ಕಾರ ಬೇಕು ಅಂತ ದಲಿತರನ್ನ ತುಳಿಯೋಕೆ bhim army ಸಂಘಟನೆಯ ಸದಸ್ಯರು ಅನ್ನೋದನ್ನ ಸುಮ್ಮನೆ ಹೇಳ್ತಾ ಇದೆ. ಅಲ್ಲಿ ಅರೆಸ್ಟ್ ಆಗಿರೋ ಯಾರು ನನಗೆ ಗೊತ್ತೇ ಇಲ್ಲ, ಇದನ್ನೆಲ್ಲ ನಾನು TV ಮಾಧ್ಯಮದಲ್ಲೇ ಬಂದು ಹೇಳಬಹುದಾಗಿತ್ತು, ಆದರೆ ಅಂಬೇಡ್ಕರ್ ಅವರು ಮಾಧ್ಯಮಗಳಿಂದ ದೂರ ಇರಬೇಕು ಅನ್ನೋದನ್ನ ಹೇಳಿದ್ದಾರೆ. ಅದಕ್ಕೆ ನಾನು ಇನ್ಸ್ಟಾಗ್ರಾಮಲ್ಲಿ ಲೈವನ್ನು ಬಂದಿದ್ದೀನಿ ಅನ್ನೋದನ್ನ ಇವನು ಹೇಳ್ಕೊಂಡಿದ್ದಾನ್ರಿ. ಅಲ್ಲ ರೀ, ಇವನು ಮಾಧ್ಯಮದ ಮುಂದೆ ಬಂದು ಹೇಳೋಕೆ ಹೋದ್ರೆ ಪೊಲೀಸರು ಒದ್ದು ಒಳಗೆ ಹಾಕ್ತಾರೆ. ಅದಕ್ಕೆ ಇನ್ಸ್ಟಾಗ್ರಾಮ್ ಲೈವ್ ಬಂದು ಹೇಳ್ಕೊಂಡಿದ್ದಾನೆ. ಅಲ್ಲೂ ಮತ್ತೆ ಬಳಸಿಕೊಳ್ತಾ ಇರೋದು ದಲಿತ ಅನ್ನೋ ವಿಕ್ಟಿಮ್ ಕಾರ್ಡ್, ಜೊತೆಗೆ ಅಂಬೇಡ್ಕರ್ ಅವರ ಹೆಸರು. ಅಷ್ಟಕ್ಕೂ ಇಲ್ಲಿ ಅರೆಸ್ಟ್ ಆದವರೆಲ್ಲ ಭೀಮ್ ಆರ್ಮಿಗೆ ಸೇರಿದವರು ಅನ್ನೋದನ್ನ ಪೊಲೀಸರು ಸುಮ್ಮನೆ ಹೇಳ್ಕೊಳ್ತಾ ಇಲ್ಲ, ಬದಲಾಗಿ ಅರೆಸ್ಟ್ ಆಗಿರೋ ಆರೋಪಿಗಳೇ ಹೇಳ್ಕೊಂಡಿರೋದು. ಹೀಗಿದ್ದಾಗ ಈಗ 1 2 ಶುರುವಾಗಿರೋ ಚಂದ್ರಶೇಖರ್ ಎಲ್ಲೋ ಗಲ್ಲಿಯಲ್ಲಿ ಮಲಗಿಕೊಂಡು ಯಾವುದೋ ಲೈವ್ ಬಂದು ನಾನವನಲ್ಲ ನಾನವನಲ್ಲ ಅಂದರೆ ಅಲ್ಲಿ ಬಿಟ್ಟು ಕಳಿಸೋಕೆ ಇರೋದು ಸಿದ್ದರಾಮಯ್ಯ ಸರ್ಕಾರನ ಅಲ್ವಲ್ಲ, ಅಥವಾ akhilesh yadav ಸರ್ಕಾರ ಕೂಡ ಇಲ್ಲ. ಸುಮ್ಮನೆ ಒಂದು ಸಲ ಯೋಚನೆಯನ್ನ ಮಾಡಿ. ಅಲ್ಲಿ ಒಬ್ಬ ಸಂಸದ ಇಸೋಟ ಗ್ರಾಮಕ್ಕೆ ಹೋಗೋಕೆ ಬರ್ತಾನೆ. ಅವನನ್ನ ಪೊಲೀಸರು ತಡಿತಾರೆ. ಅವನನ್ನು ಹೋಗದೆ ತಡೆಯೋಕೆ ಕಾರಣ ಇವನು ಹೋದ್ರೆ ಅಲ್ಲಿ ಗಲಭೆಯನ್ನ ಮಾಡಿಸ್ತಾನೆ ಅನ್ನೋ ಉದ್ದೇಶದಿಂದಲೇ ಬಿಡಲ್ಲ. ಅದಾದ ಮೇಲೆ ಬಂದಿದ್ದವರು ಇದ್ದಕ್ಕಿದ್ದ ಹಾಗೆ ಕಲ್ಲು ತೂರಾಟ ಮಾಡ್ತಾರೆ. ಆದರೆ ಆ ಕಲ್ಲುಗಳು ಎಲ್ಲಿಂದ ಬಂದವು? ಇದ್ದಕ್ಕಿದ್ದ ಹಾಗೆ ಕಲ್ಲು ತೂರಾಟ ಹೇಗಾಯ್ತು? ಅಲ್ಲಿ ಪೊಲೀಸ್ ವಾಹನಗಳನ್ನು ಜಖಂಗೊಳಿಸ್ತಾರೆ. ಬೇರೆ ವಾಹನಗಳು ಇದ್ರೂ ಅವುಗಳನ್ನು ಜಾಸ್ತಿ ಏನು ಮಾಡೋಕೆ ಹೋಗಲಿಲ್ಲ. ಪೊಲೀಸರನ್ನ ಮಾತ್ರ ಟಾರ್ಗೆಟ್ ಮಾಡಿ ಹೊಡೆಯೋಕೆ ಹೋಗ್ತಾರೆ. ಇದಕ್ಕೆಲ್ಲ ಉತ್ತರ ಅಂದರೆ ನಾವು ಕಳೆದ ವಿಡಿಯೋದಲ್ಲೇ ಹೇಳಿದ್ವಿ, ಅಲ್ಲಿ ಮುಂದಿನ ವರ್ಷ ಚುನಾವಣೆ ಇದೆ. ಆ ಚುನಾವಣೆಯಲ್ಲಿ Yogi Adityanath ಅವರನ್ನ ಕೆಟ್ಟದಾಗಿ ಬಿಂಬಿಸೋಕೆ ಅಥವಾ ಮುಗಿಸೋಕೆ ಪ್ರಯತ್ನಗಳು ಈಗಾಗಲೇ ಶುರುವಾಗಿವೆ. ಜೊತೆಗೆ ಯಾದವ ಮತ್ತೆ ದಲಿತರನ್ನ ಹಿಂದೂಗಳಿಂದ ಬೇರ್ಪಡಿಸೋ ಕೆಲಸವನ್ನ ಅಲ್ಲಿನ ರಾಜಕಾರಣಿಗಳು ಮಾಡ್ತಾನೆ ಇದ್ದಾರೆ. ಅದರಲ್ಲಿ ಈ ರಾವಣ ಅನ್ನೋ ಮನುಷ್ಯ ಮತ್ತೆ bhim army ಅನ್ನೋ ಸಂಘಟನೆ ಅನ್ನೋದು ಜನರಿಗೆ ಹಿಂಸೆಯನ್ನು ಕೊಟ್ಟು ಹಿಂಸಾಚಾರವನ್ನು ಮಾಡ್ತಾ ಒಂದಷ್ಟು ದಲಿತರು ಇವರು ಹೇಳಿದ್ದನ್ನು ಕೇಳೋ ರೀತಿ ಮಾಡಿಕೊಳ್ತಾ ಇದ್ದಾರೆ ಅಂತ. ಅದರ ಮುಂದುವರಿದ ಭಾಗವೇ ಈ ಹಿಂಸಾಚಾರ. ಇನ್ನು ಇವನನ್ನು ನಂಬ್ಕೊಂಡು ಬಂದವರೆಲ್ಲ ಗೊತ್ತಲ್ಲ ಏನಾಗ್ತಾರೆ ಅಂತ. ಇನ್ನು ಇಲ್ಲೂ ನಡೆದಿರೋದು ಪ್ರೀ ಪ್ಲಾನ್ ಹಿಂಸಾಚಾರ. ಯಾಕಂದ್ರೆ ಒಂದು ಪಕ್ಷದ ಕಾರ್ಯಕರ್ತರು ಅಂದ್ರೆ ಯಾವುದೋ ಒಂದು ಪ್ರದೇಶಕ್ಕೆ ಹೋದ್ರೆ ಅಲ್ಲಿರೋ ಕಾರ್ಯಕರ್ತರು ಬರ್ತಾರೆ. ಆದ್ರೆ ಇಲ್ಲಿ ಅರೆಸ್ಟ್ ಆಗಿರೋ 67 ಜನರು 18 ಗ್ರಾಮಗಳಿಗೆ ಸೇರಿದವರು. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಇಲ್ಲಿ ಏನಾಗಿದೆ ಅನ್ನೋದನ್ನ. ಸದ್ಯಕ್ಕೆ ಗಲಭೆಯನ್ನ ಮಾಡಿಸಿ ಹಿಂಸಾಚಾರ ಮಾಡಿಸಿದ ಸಂಸದ ಮಾತ್ರ 1 2 ಮಾಡೋಕೆ ಆಗದೆ ಅದೆಲ್ಲಿ ಮಲಗಿದ್ದಾನೋ ಗೊತ್ತಿಲ್ಲ.
ಸದ್ಯದಲ್ಲಿ ಅವನನ್ನ ಪೊಲೀಸರು ಎಡೆಮುರಿ ಕಟ್ಟೋದು ಮಾತ್ರ ಗ್ಯಾರಂಟಿ. ಆದರೂ ಉತ್ತರ ಪ್ರದೇಶವನ್ನ ಕ್ಲೀನ್ ಮಾಡಬೇಕು ಅಂದ್ರೆ ಇಂತಹ ಹುಳುಗಳು ಇರಬಾರ್ದು. ಈಗ ಇವನ ಹಳೆಯ ಕೇಸುಗಳನ್ನೆಲ್ಲ ಓಪನ್ ಮಾಡ್ತಾರಾ Yogi Adityanath ಅನ್ನೋದನ್ನ ಕಾದು ನೋಡಬೇಕು. ಆದರೂ ಜಾತಿಯ ಹೆಸರನ್ನ ಹೇಳ್ಕೊಂಡು ಅಂಬೇಡ್ಕರ್ ಹೆಸರನ್ನ ಬಳಸಿಕೊಂಡು ಇಂತಹ ಕೆಲಸಗಳನ್ನ ಮಾಡೋದು ಅದೆಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ನೀವೇ ಕಮೆಂಟ್ಸಲ್ಲಿ ತಿಳಿಸಿಪ್ಪ. ಒಟ್ಟಿನಲ್ಲಿ Yogi Adityanath ಅವರನ್ನ ಹೆಂಗಾದ್ರೂ ಮಾಡಿ ಮುಂದಿನ ಚುನಾವಣೆಯಲ್ಲಿ ಸೋಲಿಸೋಕೆ ಎಲ್ಲ ದುಷ್ಟರು ಒಂದು ಕಡೆ ನಿಂತಿದ್ದಾರೆ. ಆದರೆ ಜನರು ಅವರನ್ನ ಕೈ ಬಿಡ್ತಾರೇನ್ರಿ? ಆದರೂ ಯೋಗಿ ಯಾವತ್ತೂ ಅಧಿಕಾರ ಬೇಕು ಅಂತ ರಾಜಕೀಯವನ್ನ ಮಾಡ್ತಾ ಇಲ್ಲ. ಯಾಕಂದ್ರೆ Yogi Adityanath ಅವರಿಗೆ ರಾಜಕೀಯ ಮಾಡೋಕೆ ಬರಲ್ಲ, ಕೆಲಸವನ್ನ ಮಾತ್ರ ಮಾಡ್ತಾ ಇರ್ತಾರೆ. ಅದನ್ನು ನೋಡಿ ಜನರು ಅವರನ್ನ ಗೆಲ್ಲಿಸ್ತಾ ಇದ್ದಾರೆ. ಅಂಥದ್ರಲ್ಲಿ ಜನರು ದುಷ್ಟರ ಜೊತೆ ಸೇರ್ಬೇಕಲ್ವೇ? ಇದು ಗೆಳೆಯರೇ, ಉತ್ತರ ಪ್ರದೇಶದ ಹಿಂಸಾಚಾರ ಮತ್ತೆ ಅದರ ಹಿಂದಿರೋ ರಾವಣ ಮತ್ತೆ ಯೋಗಿಯ ವಿರುದ್ಧ ನಡೆಸ್ತಾ ಇರೋ ಷಡ್ಯಂತ್ರದ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.